Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಿಮ್ಮ ಜೊತೆ ನಾನು ನಂದಿನಿ. ಫ್ರೆಂಡ್ಸ್, ಇವತ್ತು ನಾನು ಸ್ಪಿರಿಚುಯಾಲಿಟಿ manifestation ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದರಲ್ಲೂ ಇವತ್ತೊಂದು ದೈವ ಶಕ್ತಿ ಇರುವಂಥ ವಿಶೇಷ ಮಂತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಒತ್ತಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ನು ನಿಮ್ಮ ಫೋನ್ಗೆ ಬರುತ್ತೆ. ಫ್ರೆಂಡ್ಸ್, ಇವತ್ತು ಹೇಳಿ, ಈಗ ಹೇಳಿ, ನಿಮ್ಮ ಲೈಫಲ್ಲಿ ಅದೃಷ್ಟ ಇಲ್ಲ ಅಂತ ಕೊರಗ್ತಾ ಇದ್ದೀರಾ? ನಿಮ್ಮ ಜೀವನದಲ್ಲಿ ಅದೃಷ್ಟ ಇಲ್ವಾ? ಜೀವನದಲ್ಲಿ ನಡೆಯುವಂಥ ಪ್ರತಿಯೊಂದು ಕೆಲಸದಲ್ಲೂ ಸಕ್ಸಸ್ ಸಿಗ್ತಾ ಇಲ್ವಾ? ನೀವೇನೇ ಕಷ್ಟಪಟ್ಟರು ಅದರಲ್ಲಿ ಸಕ್ಸಸ್ ಸಿಗ್ತಾ ಇಲ್ವಾ? ಹಣ, ಉದ್ಯೋಗ, ಆರೋಗ್ಯ, ರಿಲೇಷನ್ಶಿಪ್ಪು ಯಾವುದೂ ಕೂಡ ಸರಿಯಾಗಿ ನಡೀತಾ ಇಲ್ವಾ? ನಿಮ್ಮ ಜೀವನದಲ್ಲಿ ಬರೀ ಸಮಸ್ಯೆಗಳೇ ಇದೆಯಾ? ಹಾಗಿದ್ರೆ ಬನ್ನಿ, ಈ ವಿಡಿಯೋನ ನಾನು ನಿಮಗೋಸ್ಕರನೇ ತಂದಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿರುವಂಥ ವಿಶೇಷ ಶಕ್ತಿ ಮಂತ್ರ ನಿಮ್ಮ ಅದೃಷ್ಟವನ್ನೇ ಬದಲಾಯಿಸುತ್ತೆ ಖಂಡಿತ. ಫ್ರೆಂಡ್ಸ್, ಈ ನಂಬಿಕೆಯಿಂದ ನೀವು ಈ ಮಂತ್ರವನ್ನು ಪ್ರತಿನಿತ್ಯ ಪಠಿಸಿದ್ರೆ ನೀವು ನಿಮ್ಮ ಜೀವನದಲ್ಲಿ ಏನೇನು ಸಿಗ್ತಾ ಇಲ್ಲ ಅಂತ ಕೊರಗ್ತಾ ಇದ್ದೀರೋ ಎಲ್ಲ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ನಿಮ್ಮಲ್ಲಿರುವಂಥ ಆತಂಕ ದೂರ ಆಗುತ್ತೆ, ನೆಮ್ಮದಿ ಬರುತ್ತೆ. ನಾವು ಬದುಕಿರೋವರೆಗೂ ಎಷ್ಟು ಆರಾಮಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ನೀವು ಈ ಮಂತ್ರವನ್ನು ಪಠಿಸಿದ್ರೆ ಮಾತ್ರ ಸಾಧ್ಯ. ನಿಮ್ಮ ಜೀವನದಲ್ಲಿ ಎಲ್ಲ ಕೂಡ ಸಿಗುತ್ತೆ ಗಾಯ್ಸ್. ಮಂತ್ರದ ಬಗ್ಗೆ ಪೂರ್ತಿಯಾಗಿ ನಾನು ತಿಳಿಸ್ಕೊಡ್ತೀನಿ. ಈ ಮಂತ್ರ ಹೇಗೆ ಕೆಲಸ ಮಾಡುತ್ತೆ, ಯಾವ ರೀತಿಯಲ್ಲಿ ನಾವು ಈ ಮಂತ್ರನ ಓದಬೇಕು, ಮತ್ತು ಇದರ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಕಾರಣಗಳೇನು, ಪ್ರತಿಯೊಂದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ ಗಾಯ್ಸ್. ಅದೃಷ್ಟ ಅಂದರೆ ಏನು? ಅದೃಷ್ಟ ಕೆಲವ್ರಿಗೆ ಅವ್ರ ಜೀವನದಲ್ಲಿ ಅವ್ರು ಏನೇ ಕೆಲಸ ಮಾಡಲಿ ಅಲ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅವ್ರಿಗೆ. ಆದರೆ ಕೆಲವ್ರಿಗಂತೂ ಜೀವನನೇ ಬೇಜಾರು ಅನ್ನಿಸ್ಬಿಡುತ್ತೆ. ಏನೇ ಕೆಲಸ ಮಾಡಿದ್ರು ಬರೀ ಪ್ರಾಬ್ಲಮೇ ಆಗ್ತಾ ಇರುತ್ತೆ. ಯಾಕೆ ಹಾಗಾಗುತ್ತೆ? ಅದೃಷ್ಟ ಅಂದ್ರೇನು ಹೇಳಿ ನೋಡೋಣ. ಯಾಕೆ ಅಂದರೆ ಇದು ಕೆಲವರ ಗ್ರಹಗಳ ಪ್ರಭಾವ, ನಾವು ಆಕರ್ಷಣೆ ಮಾಡುವಂಥ ದಿವ್ಯ ಶಕ್ತಿ ಮತ್ತು ನಮ್ಮ ಪಾಪ ಪುಣ್ಯಗಳ ಮೇಲೆ ನಮ್ಮ ಜೀವನ ಅವಲಂಬಿತವಾಗಿರುತ್ತೆ. ಅದೇ ರೀತಿಯಲ್ಲಿ ನಮ್ಮ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ ಗಾಯ್ಸ್. ಅದರಿಂದ ಕೂಡ ನಮಗೆ ಈ ಥರ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಒಂದನ್ನು ನೀವು ತಿಳ್ಕೊಂಬಿಡಿ, ನಮ್ಮ ಜೀವನದಲ್ಲಿ ನಮ್ಮ ಮನಸ್ಸಲ್ಲಿ ಪಾಸಿಟಿವ್ ಎನರ್ಜಿ ಇದ್ದರೆ ಮಾತ್ರ ನಮ್ಮ ಜೀವನಕ್ಕೆ ಲಕ್ಕನ್ನು ಹೇಳ್ಕೊಂಡು ಬರುತ್ತೆ. ಆದರೆ ನಮ್ಮ ಲೈಫಲ್ಲಿ ಬರೀ ನೆಗೆಟಿವ್ ಆಗಿ ನಾವು ಅಯ್ಯೋ ನಮ್ಮ ಜೀವನ ಹಿಂಗಾಗೋಯ್ತಾ, ಅಯ್ಯೋ ನಾವು ಏನು ಕೆಲಸ ಮಾಡಿದ್ರು ಸಕ್ಸಸ್ ಆಗ್ತಿಲ್ವಾ ಅಂತ ನಾವು ಕೊರಗ್ತಾನೆ ಕೂತ್ಕೊಂಡ್ರೆ ಅದು ನಮ್ಮ ಜೀವನದಲ್ಲಿ ಯಾವತ್ತೂ ಒಳ್ಳೆಯದು ಅನ್ನೋದು, ಅದೃಷ್ಟ ಅನ್ನೋದು ನಮ್ಮ ಹತ್ರ ಬರೋದೇ ಇಲ್ಲ. ನಾವು ಹಿಂದಿನ ಜನ್ಮದಲ್ಲಿ ಏನೇ ಮಾಡಿದ್ರು ಈ ಜನ್ಮದಲ್ಲಿ ನಾವು ಒಳ್ಳೆಯದನ್ನೇ ಬಯಸೋಣ, ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನೇ ಮಾಡೋಣ, ನಿಮ್ಮ ಕೈಲಾದಷ್ಟು ಒಳ್ಳೆಯದನ್ನೇ ಮಾಡಿ, ಅದೃಷ್ಟ ಅನ್ನೋದು ನಿಮ್ಮನ್ನು ಹುಡುಕೊಂಡು ಬರುತ್ತೆ ಗಾಯ್ಸ್. ಇವತ್ತು ನಾನು ಹೇಳ್ತಾ ಇರೋವಂಥ ವಿಶೇಷ ಮಂತ್ರವನ್ನು ನಿಮ್ಮಲ್ಲಿರುವಂಥ ಅದೃಷ್ಟ ಶಕ್ತಿಯನ್ನು ಆಕ್ಟಿವೇಟ್ ಮಾಡಬೇಕು ಅಂತಾನೆ ಪ್ರಾಚೀನ ಕಾಲದ ಋಷಿ ಮುನಿಗಳು ಈ ಮಂತ್ರವನ್ನು ತಂದಿದ್ದಾರೆ ಗಾಯ್ಸ್. ಈ ಮಂತ್ರ ಯಾವುದು ಅಂತಂದರೆ ಈಗ ಹೇಳ್ತೀನಿ, ನೀಟಾಗಿ ಕೇಳಿ ಬರ್ಕೊಳ್ಳಿ. ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಹಾಕಿರ್ತೀನಿ, ಅದನ್ನು ನೀವು ನೋಡಿಕೊಂಡು ಬರ್ಕೊಳ್ಳಿ. ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೈ ನಮಃ. ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮಿಯೈ ನಮಃ. ಈ ಮಂತ್ರವನ್ನು ನೀವು ಪ್ರತಿನಿತ್ಯ ಜಪಿಸಿದ್ರೆ ನಿಮ್ಮ ಜೀವನನ ಖಂಡಿತ ಬದಲಾಯಿಸುತ್ತೆ ಗೈಸ್. ಫ್ರೆಂಡ್ಸ್, ಈ ಮಂತ್ರದಲ್ಲಿ 3 ಬೀಜಾಕ್ಷರಿ ಮಂತ್ರಗಳಿವೆ. ಈ ಮಂತ್ರದಲ್ಲಿರುವಂಥ ಶ್ರೀ ಅನ್ನೋದು ಶ್ರೀಮಂತಿಕೆಯನ್ನು ಆಕರ್ಷಣೆ ಮಾಡುತ್ತೆ, ಐಶ್ವರ್ಯವನ್ನು ಆಕರ್ಷಣೆ ಮಾಡುತ್ತೆ. ಹ್ರೀಂ ಅನ್ನೋದು ನಮ್ಮಲ್ಲಿರುವಂಥ ಆತ್ಮಶಕ್ತಿಯನ್ನು ಹೆಚ್ಚಿಸುತ್ತೆ. ಕ್ಲೀಂ ಅನ್ನೋದು ಶಕ್ತಿಯನ್ನು ಆಕರ್ಷಣೆ ಮಾಡುತ್ತೆ. ಗೈಸ್, ಈ ಮಂತ್ರವನ್ನು ನೀವು ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಪಠಿಸಿದ್ರೆ ನಿಮ್ಮ ಜೀವನ ಚೇಂಜ್ ಆಗುತ್ತೆ, ಆ ತಾಯಿಯ ಆಶೀರ್ವಾದ ಸಿಗುತ್ತೆ. ಹೇಗೆ ಅಂದರೆ, ನೀವು ಬೆಳಗಿನ ಜಾವ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಸ್ನಾನ ಮಾಡಿಕೊಂಡು ದೇವರಿಗೆ ಪೂಜೆ ಮಾಡಿ ನೀವು ಈ ಮಂತ್ರವನ್ನು ಪಠಿಸಬೇಕು, ಸರಿನಾ? ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ 4ರಿಂದ 6 ಗಂಟೆವರೆಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಿಸ್ಬೋದು. ಆಗಲಿಲ್ಲ ಅಂದರೆ ಸಂಜೆ ಟೈಮು 6 ಗಂಟೆ ನಂತರ, ಅಂದರೆ ಚಂದ್ರನ ಶಕ್ತಿ ಹೆಚ್ಚಾಗಿರುವಂಥ ಸಮಯ ಸ್ಟಾರ್ಟ್ ಆಗೋ ಸಮಯದಲ್ಲಿ ನೀವು 6 ಗಂಟೆ ನಂತರ ಈ ಮಂತ್ರವನ್ನು ಪಠಿಸಬೇಕು. ಜೊತೆಗೆ ಪ್ರತಿ ಶುಕ್ರವಾರ ಈ ಮಂತ್ರವನ್ನು ನೀವು ಸ್ನಾನ ಮಾಡಿ ಪೂಜೆ ಮಾಡಿ ಈ ಮಂತ್ರವನ್ನು ಪಠಿಸಿದ್ರೆ ಆ ತಾಯಿ ಆಶೀರ್ವಾದ, ಮಹಾಲಕ್ಷ್ಮಿ ಆಶೀರ್ವಾದ ನಿಮ್ಮ ಮೇಲೆ ಆಗುತ್ತೆ. ಈ ಮಂತ್ರವನ್ನು ಹೇಗೆ ಜಪಿಸಬೇಕು ಅಂದರೆ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಬೇಗ ಎದ್ದೇಳ್ತೀರಾ, ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದೇಳ್ತೀರಾ, ಎದ್ದು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಮತ್ತು ಬಿಳಿ ವಸ್ತ್ರ ಅಥವಾ ಹಸಿರು ಬಣ್ಣದ ವಸ್ತ್ರ ಬಟ್ಟೆಯನ್ನು ಧರಿಸ್ಕೊಂಡು ಹಾಕೊಂಡು ನೀವು ದೇವರ ಮನೆಯಲ್ಲಿ ಒಂದು ಮಣೆ ಹಾಸ್ಕೊಳ್ಳಿ, ಮಣೆ ಮೇಲೆ ಕೂತ್ಕೊಳ್ಳಿ, ದೇವರಿಗೆ ದೀಪಗಳನ್ನ ಹಚ್ಚಿ, ದೀಪ ಹಚ್ಚಿದ ಮೇಲೆ ನಿಮ್ಮ ಕೋರಿಕೆ ಇದೆಯಲ್ಲ, ನಿಮ್ಮ ಏನು ಕೋರಿಕೆ ಈಡೇರಬೇಕೋ ಆ ಕೋರಿಕೆನ ಮನಸ್ಸಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ನೀವು 108 ಸಲ ಜಪಿಸಬೇಕು. 108 ಸಲ ಜಪಿಸಿ 21 ದಿನ ಮಾಡಿ. 21 ದಿನದಲ್ಲಿ ನಿಮಗೆ ರಿಸಲ್ಟ್ ಕೂಡ ಬರುತ್ತೆ ಗಾಯ್ಸ್. 100% ನಾನು ಹೇಳ್ತಾ ಇದ್ದೀನಿ, ರಿಸಲ್ಟ್ ಬಂದೇ ಬರುತ್ತೆ. ನೀವು ಈ ಮಂತ್ರನ ಜಪಿಸೋಕೆ ಶುರು ಮಾಡಿ. ನೀವು ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು, ಆ ತಾಯಿಯ ಆಶೀರ್ವಾದ ನಿಮಗೆ ಪೂರ್ತಿಯಾಗಿ ಲಭಿಸಬೇಕು, ಆ ತಾಯಿ ಕೃಪೆ ನಿಮಗೆ ಸಿಗಬೇಕು ಅಂದರೆ ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು, ನಿಮ್ಮ ಉದ್ದೇಶನೂ ಕೂಡ ಶುದ್ಧವಾಗಿರಬೇಕು. ನೀವು ಏನನ್ನ ಬಯಸ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ ಅದೆಲ್ಲ ನಿಮಗೆ ಸಿಗುತ್ತೆ, ಸಿಗಲೇಬೇಕು ಅಂತ ನೀವು ನಂಬಿಕೆಯಿಂದ ಆ ತಾಯಿನ ಬೇಡಿಕೊಂಡು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆ ನೀವು ಈ ಕೆಲಸನ ಮಾಡಬೇಕಾಗುತ್ತೆ. ಗೈಸ್, ಈ ಮಂತ್ರವನ್ನು ಜಪಿಸೋದ್ರಿಂದ ನಿಮಗೆ ಏನೇನೆಲ್ಲ ಅನುಭವ ಆಗುತ್ತೆ ಬನ್ನಿ ನೋಡೋಣ. ಫ್ರೆಂಡ್ಸ್, ಈ ಮಂತ್ರವನ್ನು ನೀವು ಜಪಿಸೋದ್ರಿಂದ ನೀವು ನಿಮ್ಮ ಜೀವನದಲ್ಲಿ ಧನ ಆಕರ್ಷಣೆ ಆಗುತ್ತೆ. ಇದು ದುಡ್ಡನ್ನು ಆಕರ್ಷಣೆ ಮಾಡುತ್ತೆ. ಅಷ್ಟು Powerful Mantra. ನಿಮ್ಮ ಜೀವನದಲ್ಲಿ ನೀವು ಕೆಲಸದಲ್ಲಿ, ಬಿಸ್ನೆಸ್ಸಲ್ಲಿ ಯಾವುದೇ ಒಂದು ಒಳ್ಳೆಯ ಅವಕಾಶಗಳು ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಮದುವೆ ಆಗಿಲ್ಲ ಅಂದರೆ ಕಂಕಣ ಭಾಗ್ಯ ಒದಗಿ ಬರುತ್ತೆ. ನೀವು ಮಾನಸಿಕವಾಗಿ, ಆಂತರಿಕವಾಗಿ ಶಾಂತಿ ನೆಮ್ಮದಿಯಿಂದ ಬದುಕ್ಬೋದು ಗಾಯ್ಸ್. ಜೊತೆಗೆ ಇದು ಎಲ್ಲ ಥರದ ನೆಗೆಟಿವ್ ಎನರ್ಜಿನ ದೂರ ಮಾಡುತ್ತೆ. ದುಷ್ಟ ಶಕ್ತಿಗಳನ್ನು, ಕೆಟ್ಟ ಎನರ್ಜಿಗಳನ್ನು ದೂರ ಮಾಡಿ ಪಾಸಿಟಿವ್ ಎನರ್ಜಿಯನ್ನು ನಿಮಗೆ ತಂದುಕೊಡುತ್ತೆ. ಇಷ್ಟು ಕೂಡ ನಿಮಗೆ ಗೊತ್ತಾಗ್ತಾ ಇರುತ್ತೆ. ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಆಗ್ತಾ ಇರೋದು ನಿಮಗೆ ಗೊತ್ತಾಗುತ್ತೆ ಗೈಸ್. ಈ ಮಂತ್ರದಲ್ಲಿ ವೈಜ್ಞಾನಿಕ ಕಾರಣಗಳು ಇದೆ, ಇದು ತುಂಬ ಮುಖ್ಯ, ಇದನ್ನು ಕೂಡ ಕೇಳಿ. ಬೀಜಾಕ್ಷರ ಮಂತ್ರಗಳಿಂದ ಕೂಡಿದೆ. ಇದು ಹೇಳ್ತಾ ಇರಬೇಕಾದ್ರೆ ನಮ್ಮ ಮೈಂಡಲ್ಲಿರುವಂಥ ಥೀಟಾ ಫ್ರೀಕ್ವೆನ್ಸಿ ಅಲೆಯನ್ನು ಆ್ಯಕ್ಟಿವ್ ಮಾಡುತ್ತೆ. ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ಇದು ಪಾಸಿಟಿವ್ ವೈಬ್ರೇಷನ್ನ ಹೆಚ್ಚಿಸುತ್ತೆ. ಈ ಮಹಾಲಕ್ಷ್ಮಿ ಅನ್ನೋ ಹೆಸರು ಬರೋದ್ರಿಂದ ನಿಮ್ಮ ಜೀವನದಲ್ಲಿ ಪಾಸಿಟಿವ್ ವೈಬ್ರೇಷನ್ನು ಜಾಸ್ತಿ ಆಗುತ್ತೆ. ಇದು ಆಕರ್ಷಣಾ ಶಕ್ತಿಯನ್ನು ಹೆಚ್ಚಿಸುತ್ತೆ. ನಿಮ್ಮ ಮನಸ್ಸು ಶಾಂತವಾಗಿರಿಸಿ ಇದನ್ನು ಆಕರ್ಷಣಾ ಶಕ್ತಿಯನ್ನು ಹೆಚ್ಚಿಸುತ್ತೆ. ಫ್ರೆಂಡ್ಸ್, ಈ ಮಂತ್ರವನ್ನು ನೀವು ಪಠಿಸೋಕೆ ಕುಳಿತುಕೊಂಡಾಗ ಮೊದಲು ಸಂಕಲ್ಪ ಮಾಡ್ಕೊಳ್ಳಿ. ನಮಗೆ ಈ ರೀತಿಯ ಜೀವನ ಸಿಗಬೇಕು, ನಮಗೆ ಈ ಥರ ಒಳ್ಳೆ ಉದ್ಯೋಗ ಸಿಗಬೇಕು, ಈ ರೀತಿಯ ಒಳ್ಳೆ ಹುಡುಗಿ ಹುಡುಗ ಸಿಗಬೇಕು, ಒಳ್ಳೆ ರೀತಿಯಲ್ಲಿ ನಮ್ಮ ಜೀವನ ಬದಲಾಗಬೇಕು, ಹಣಕಾಸಿನ ವ್ಯವಸ್ಥೆ ಸುಧಾರಿಸಬೇಕು, ನಮ್ಮಲ್ಲಿರುವಂಥ ಕಷ್ಟಗಳು ನಿವಾರಣೆ ಆಗಬೇಕು, ನಿಮ್ಮಲ್ಲಿರುವಂಥ ಏನೇ ಪ್ರಾಬ್ಲಮ್ಸ್ ಇರಲಿ, ನಿಮ್ಮಲ್ಲಿರುವಂಥ ಏನೇ ಕೋರಿಕೆ ಇರುತ್ತಲ್ಲ ಅದನ್ನು ನೀವು ಸಂಕಲ್ಪದ ಮೂಲಕ ತಾಯಿಯ ಮುಂದೆ ಇಡಿ. ನೀವು ಈ ಮಂತ್ರವನ್ನು ಕಂಟಿನ್ಯೂಸ್ ಆಗಿ 21 ದಿನ ಅಥವಾ 48 ದಿನ ಪಠಿಸಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಅದೃಷ್ಟ ಅನ್ನೋದು ನಿಮ್ಮನ್ನು ಹುಡುಕೊಂಡು ಬರುತ್ತೆ ಗಾಯ್ಸ್. ಅದೃಷ್ಟ ಅನ್ನೋದು ನಿಮ್ಮ ಜೀವನದಲ್ಲಿ ಬರುತ್ತೆ ಖಂಡಿತ. ನೀವು ಇದನ್ನು ಮಿಸ್ ಮಾಡದೆ ಮಾಡಿ. ಫ್ರೆಂಡ್ಸ್, ನೀವು ಈ ಮಂತ್ರವನ್ನು ಜಪಿಸಿ ನಿಮ್ಮ ಜೀವನದಲ್ಲಿ ಅದೃಷ್ಟ, ಹಣಕಾಸು ಎಲ್ಲವನ್ನು ಆಕರ್ಷಣೆ ಮಾಡುತ್ತೆ. ಫ್ರೆಂಡ್ಸ್, ನಿಮ್ಮ ಜೀವನದಲ್ಲಿ ಸಂಪೂರ್ಣ ಬದಲಾವಣೆ ಆಗೋದನ್ನು ನೀವೇ ನೋಡ್ತೀರಾ. ಹೇಳ್ಕೊಟ್ಟಂಗೆ ನೀವು ಪ್ರಯತ್ನ ಮಾಡಿದ ಮೇಲೆ, ಈ ಮಂತ್ರ ಬೀಜಾಕ್ಷರಿ ಮಂತ್ರನ ನೀವು ಹೇಳಿದ ಮೇಲೆ ನಿಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆನ ನೀವು ನನಗೆ ಕಾಮೆಂಟಲ್ಲಿ ತಿಳಿಸ್ಬೇಕು ಗಾಯ್ಸ್. ಫ್ರೆಂಡ್ಸ್, ಇದು ನಿಮ್ಮ ಲೈಫಲ್ಲಿ ಎಲ್ಲ ಒಳ್ಳೆಯದಾಗಲಿ, ನೀವು ಚೆನ್ನಾಗಿರಲಿ ಅಂತ ನಾನು ಆಶಿಸ್ತೀನಿ. ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಲೈಕ್ ಮಾಡೋದೊಂದು ನನ್ನ ಮೋಟಿವೇಶನ್ಗಷ್ಟೇ. ನೀವು ಲೈಕ್ ಮಾಡಿದ್ರೆ ನಾನು ಮತ್ತಷ್ಟು ಇಂಥ ಒಳ್ಳೊಳ್ಳೆ ವಿಷಯಗಳನ್ನು, ಕಂಟೆಂಟ್ಗಳನ್ನು ಹುಡುಕ್ಕೊಂಡು ತರ್ತೀನಿ ನಿಮ್ಮ ಮುಂದೆ, ಆಯಿತಾ? ನನ್ನ ಮೋಟಿವೇಶನ್ಗೆ ಒಂದು ಲೈಕ್ ಇರಲಿ. ಜೊತೆಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಇದೇ ಥರದ ಸ್ಪಿರಿಚುಯಾಲಿಟಿ manifestation ಟೆಕ್ನಿಕ್ಕೋಸ್ಕರ ದೈವಶಕ್ತಿಯ ವಿಷಯಗಳ ಬಗ್ಗೆ ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತೀನಿ, ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ bye guys, love you all.